ಸರ್ಕಾರದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಇದೆ ಅನ್ನುವಂಥದ್ದನ್ನ ಕಾಂಗ್ರೆಸ್ ಪರವಾಗಿರುವಂತ ಗುತ್ತಿಗೆದಾರರೇ ಮಾಹಿತಿ ಹಂಚಿಕೊಂಡಿದ್ದಾರೆ ಆರೋಪವನ್ನು ಮಾಡುತ್ತಾರೆ ಅಧಿಕೃತವಾಗಲ್ಲ ಹೇಳ್ತೀವಿ ದಿವಸ ಬಂದ ಆರೋಪ ಮಾಡ್ತೀನಿ ಏನೋ ದಾಖಲೆ ಯಾರು ಹೇಳಿದ್ದು ಮಾಡಿದ್ದು ಸುಮ್ಮನೆ ನಮ್ಮ ರಾಜಕೀಯ ಆರೋಪ ಅಷ್ಟೇ ಅದಕ್ಕೆ ನಮ್ಮದು ರಾಜಕೀಯ ಆ ರೀತಿ ಉತ್ತರ ಕೊಡ್ತೀವಿ ಅಷ್ಟೇ ಯಾವ್ದು ಮಾತು ಇರೋಲ್ಲ ಬಾಗಲಕೋಟೆ ಜಿಲ್ಲೆಯಲ್ಲಿ ಶ್ರೀರಾಮ್ ಸೇನೆಯನ್ನ ಎಲ್ಲ ತರಬೇತಿ ಕೊಡ್ತಕ್ಕ

ಕೊಡ್ಲಿಕ್ಕೆ ತನಿಖೆ ನಡೀತಾ ನಡೀಲಿ ಪೂರ್ಣ ವರದಿ ಬರ್ಲಿ ಬಂದ್ಮ್ಯಾಗ ಅದಕ್ಕೂ ಯಾರು ತಪ್ಪಿಸ್ತಾರ ಬಂದ್ಮ್ಯಾಗ ಮುಂದೆ ಅದಕ್ಕೆ ಇನ್ನೂ ಏನೋ ಹಾಗೆ ಎಲ್ಲ ಹಾಗೆ ರಾಜೀನಾಮೆ ಕೊಡೋ ರಾಜೀನಾಮೆ ಯಾರು ಕೊಡೋ ಯಾರು ತಪ್ಪು ಮಾಡಿದ್ದಾರೆ ಬರಲಿ ಹೆಂಗಾರು ಈಗ ತನಿಖೆ ನಡೀತಾ ಇದ್ರ ಬಂದ್ರೆ ಸರ್ಕಾರ ಇದೆ ಅದೇ ಕ್ರಮಕ್ಕೆ ಕೊಡ್ತದೆ ರಾಜ್ಯದಲ್ಲಿ ಬಾಣಂತಿಯರ ಸರಣಿ ಸಾವಿನ ಪ್ರಕರಣ ಸಾಕಷ್ಟು ಸದ್ದು ಮಾಡ್ತಾ ಇದೆ ಒಂದು ಕಡೆ ಎಲ್ಲ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಬಾಣಂತಿಯರ ಸಾವಿನ ವಿಚಾರದಲ್ಲಿ ವೈಫಲ್ಯ ಆಯಿತು ಅನ್ನುವಂಥ ವಿಚಾರ ಮತ್ತೆ ಈ ಸತ್ಯಶೋಧನಾ ಸಮಿತಿ ಇವತ್ತು ಕೂಡ ಬಿಜೆಪಿಯವರು ಮಾಡಿರ್ತಕ್ಕಂಥ ಸತ್ಯಶೋಧನಾ ಸಮಿತಿ ಭೇಟಿ ನೀಡ್ತಾ ಇದ್ದೀವಿ ಈ ಬಗ್ಗೆ ತಮ್ಮ ಅವ್ರ ಅವಧಿ ಕೋವಿಡ್ ಚಾಮರಾಜನಗರ ಇನ್ಸಿಡೆಂಟ್ ಆಯಿತು ಎಷ್ಟು ಜನ ಮೂವತ್ತಾರು ಜನ ಮೂವತ್ತಾರು ಜನ ಸತ್ರು ಆಕ್ಸಿಜನ್ ಇಲ್ಲದೆ ಅವ್ರು ಮಾಡಿದ ಸಾಕಷ್ಟಿದೆ ಈಗ ಇದನ್ನೇನೋ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಸೊ ನ್ಯಾಷ್ನಲ್ ಎವರೇಜ್ ರೇಟ್ ನೋಡಿದ್ರೆ ನಮ್ಗೆ ಕಡಿಮೆ ಇದೆ ರೇಟಿಂಗ್ ಇದೆ ಎಷ್ಟು ಜನ ಅದಕ್ಕೆ ಈ ರೀತಿ ಸಮಸ್ಯೆ ತೀರ್ಕೋಬೋದು ಅಂತ ನ್ಯಾಷನಲ್ ಎವರೇಜ್ಗಿಂತನೂ ಕರ್ನಾಟಕ ಎವರೇಜು ಕಡಿಮೆ ಇದೆ ಹೀಗಾಗಿ ಎಫರ್ಟ್ಸ್ ಮಾಡ್ತಾರೆ ಒಂದು ಸಾರಿ ನೆಗ್ಲಿಜೆನ್ಸಿಂದ ಆಗ್ಬೋದು ಅಥವಾ ಕಾಂಪ್ಲಿಕೇಶನ್ ಪೇಷನ್ನಲ್ಲಿ ಇದ್ರೂ ಆಗ್ಬೋದು ಅಂದ್ರೆ ಭಾಳಷ್ಟು ರೀಸನ್ ಇದೆ ಸೊ ಆಗಿದೆ ಆದರೂ ಕೂಡ ನ್ಯಾಷನಲ್ದೊಂದು ಏನೂ ಇದರಲ್ಲ ಎವರೇಜ್ ರೇಟು ನಮ್ಮ ಕಡಿಮೆ ಇದೆ ಆದರೂ ಕೂಡ ಈಗಾಗಲೇ ನಮ್ಮ ಗುಂಡೂರಾವ್ರ ಬಗ್ಗೆ ಆಗಬಾರ್ದು ಮುಂದೆ ಲೊಕೇಶನ್ ತಗೊಳಿದ್ದೆ ಎಲ್ಲ ಕ್ರಮ ಕೈಗೊಳ್ತಾರೆ ಮತ್ತು ಸಿ ಎಂ ನೇತೃತ್ವದಲ್ಲಿ ಮೀಟಿಂಗ್ ಕೂಡ ಆಗಿದೆ ಆ ಇಲಾಖೆಯರು ಅದನ್ನು ಸಮರ್ಥವಾಗಿ ನಿಭಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಸಮಸ್ಯೆ ಇದೆ ಇಲ್ಲ ಅಂತ ಹೇಳಲಿಕ್ಕೆ ಆದರೆ ಎಸ್ಟಾಬ್ಲಿಷ್ಮೆಂಟ್ ದೊಡ್ಡದಿದೆ ಭಾಳ ದೊಡ್ಡದಾಗಿದೆ ಅದನ್ನು ಸರಿ ಮಾಡಲಿಕ್ಕೆ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಿದೆ